ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ಟಿವಿಗೆ ಸ್ವಾಗತ. ನಾನು ವೀರೇಶ್ ಬಳಿಗೇರ್. ಬೆಳಗಾವಿ ಜಿಲ್ಲಾ ಪಂಚಾಯತ್ನ ಸಿಇಒ ಆದಂಥ ರಾಹುಲ್ ಶಿಂಧೆ ಅವರು ಇಂದು ರಾಮದುರ್ಗಕ್ಕೆ ಭೇಟಿ ನೀಡಿದ್ದು, ಈ ಭೇಟಿಯ ಉದ್ದೇಶ ಇಷ್ಟೇ, ಬಟಕುರ್ಕಿ ಗ್ರಾಮದಲ್ಲಿರುವ ಇಂದಿರಾ ಗಾಂಧಿ ವಸತಿ ಶಾಲೆಯಲ್ಲಿ ಕಳೆದು ಹಲವು ತಿಂಗಳಿಂದ ನೀರಿನ ಸಮಸ್ಯೆ ಹಾಗೂ ಮೂಲಭೂತ ಸೌಕರ್ಯಗಳ ಸಮಸ್ಯೆಯಿಂದ ಎದುರಿಸುತ್ತಿದ್ದರು. ಆ ಒಂದು ಸಮಸ್ಯೆಗೆ ಸ್ಪಂದಿಸಿ ಅಲ್ಲಿ ಹೋಗಿ ಇಂದಿರಾ ಗಾಂಧಿ ವಸತಿ ಶಾಲೆಯ ಎಲ್ಲ ಸಿಬ್ಬಂದಿಗಳಿಗೆ ಸೂಕ್ತ ಕ್ರಮ ಜರುಗಿಸುವಂತೆ ಹಾಗೂ ವಿದ್ಯಾರ್ಥಿಗಳಿಗೆ ಅನುಕೂಲವಾಗುವಂತೆ ಅವರಿಗೆ ಸೂಚನೆ ನೀಡಿದರು. ತದನಂತರ ರಾಮದುರ್ಗದ ತಾಲೂಕು ಪಂಚಾಯತ್ ಸಭಾಭವನದಲ್ಲಿ ಎಲ್ಲ ಇಲಾಖೆಯ ಅಧಿಕಾರಿಗಳ ಸಭೆ ಕರೆದು ಆ ಒಂದು ಸಭೆಯಲ್ಲಿ ಪ್ರಮುಖವಾಗಿ ಎಲ್ಲ ಅಧಿಕಾರಿಗಳು ತಮ್ಮ ತಮ್ಮ ಕೆಲಸಗಳನ್ನು ವಿಳಂಬಗೊಳಿಸದೆ ಆದಷ್ಟು ಬೇಗ ಜನರಿಗೆ ಜನರ ಕೆಲಸಗಳಿಗೆ ಸ್ಪಂದಿಸಿ ಎಂದು ಹೇಳುತ್ತಾ, ತದನಂತರ ಎಲ್ಲ ಪಿ ಡಿ ಒಗಳು ಅಂದರೆ ಗ್ರಾಮ ಪಂಚಾಯತ್ ಪಿ ಡಿ ಒಗಳಿಗೆ ಮುಂಬರುವ ದಿನಗಳಲ್ಲಿ ನೀರಿನ ಸಮಸ್ಯೆಯನ್ನು ಆದಷ್ಟು ಬರುವ ಬೇಸಿಗೆಯಲ್ಲಿ ನೀರಿನ ಸಮಸ್ಯೆಯನ್ನು ಬರದಂತೆ ನೋಡಿ, ಯಾಕಂದರೆ ರಾಮದುರ್ಗ ತಾಲೂಕು ಆಲ್ರೆಡಿ ಬರ ಬರಪೀಡಿತ ತಾಲೂಕು ಎಂದು ಘೋಷಿಸಲಾಗಿದೆ. ನೀರಿನ ಟ್ಯಾಂಕರ್ಗಳ ಮೂಲಕ ನೀರನ್ನು ಸರಬರಾಜು ಮಾಡುವುದಾಗಿರಲಿ, ಇನ್ನೂ ಹತ್ತಲವು ಸಮಸ್ಯೆಗಳನ್ನು ಕುರಿತು ಸಭೆ ಜರುಗಿಸಿದರು.
ಇಲ್ಲಿ ಸಾಮಾಜಿಕ ಲೆಕ್ಕ ಪರಿಶೋಧನೆ ನಡೀತಾ ಇದೆ. ಈ ಪರಿಶೋಧನೆ ಮಾಡಕ್ಕೆ ಬಂದಿರೋ ಅಧಿಕಾರ ಮತ್ತು ತಂಡದವರು, ಅಧಿಕಾರಿಗಳು ಮತ್ತು ತಂಡದವರು ಪಿ ಡಿ ಒಗಳ ಹತ್ರ ಹಣ ತಗೊಂಡು ಅಲ್ಲಿ ಡಾಕ್ಯುಮೆಂಟ್ಸ್ನ ತಿರ್ಸ್ತಾ ಇದ್ದಾರೆ ಅನ್ನೋ ಒಂದು ಆರೋಪ ಸಿಕ್ಕಾಪಟ್ಟೆ ಕೇಳಿ ಬರ್ತಾ ಇದೆ. ಇದಕ್ಕೆ ನಿಮ್ಮ
ಸೋಷಲ್ ಆಡಿಟ್ ಒಂದು ಇಂಡಿಪೆಂಡೆಂಟ್ ಏಜೆನ್ಸಿ ಇದ್ದಂಗೆ ಅದು. ಏನಂತಂದರೆ ನಮ್ಮ ನರೇಗಾ ವರ್ಕ್ಸ್ ನಡೆಯುವಾಗ ಇಂಡಿಪೆಂಡೆಂಟಾಗಿ ಚೆಕ್ ಮಾಡೋಕ್ಕೆ ಸೋಷಲ್ ಆಡಿಟ್ ಒಂದು ವಿಂಗ್ ಇದೆ. ಆ ಸೋಷಲ್ ಆಡಿಟಿಗೆ ಒಬ್ಬ ಡೈರೆಕ್ಟರ್ ಅವರು ಇದ್ದಾರೆ. ಆ ಥರ ಏನಾದರೂ ಅಲಿಗೇಷನ್ಸ್ ಇದ್ದಲ್ಲಿ ಅವರಿಗೆ ನಾವು ಅವ್ರ ಗಮನಕ್ಕೆ ತರ್ತೀವಿ. They are in independent to check on the ಇದು ನಮ್ಮ ನರೇಗಾ ಮೇಲೆ ಚೆಕ್ ಮಾಡೋಕ್ಕೆ ಒಂದು ಇಂಡಿಪೆಂಡೆಂಟ್ ವಿಂಗ್ ಅಂತ ಇರುತ್ತೆ ಅದು.
ಆಮೇಲೆ ಓಕೆ, ಇವಾಗ ನರೇಗಾದ್ದು ತುಂಬ ಬಿಲ್ಗಳು ಪೆಂಡಿಂಗ್ ಇದೆ. ಸಾಕಷ್ಟು ಜನಕ್ಕೆ ಕೆಲಸ ಮಾಡಿದವ್ರಿಗೆ ಹಣ ಅವ್ರ ಖಾತೆಗೆ ಜಮಾ ಆಗ್ತಾ ಇಲ್ಲ ಅಂತ ಆರೋಪಗಳೂ ಇದೆ ಸರ್.
ಓಕೆ, ಈಗ ಆ್ಯಕ್ಚುಲಿ ತಾವು ಹೇಳೋದು ಸ್ವಲ್ಪ ಮಟ್ಟಿಗೆ ಸರಿ ಇದೆ. ಸ್ವಲ್ಪ ಪೆಂಡಿಂಗ್ಸ್ ಇತ್ತು. ನಿನ್ನೆ ನಮಗೆ ಕಮಿಷನರ್ ಅವ್ರು ಹೇಳಿದ್ದಾರೆ ಈ ವಾರದಲ್ಲಿ ಎಲ್ಲವೂ ಕ್ಲಿಯರ್ ಆಗುತ್ತೆ. ಅದು ಎಲ್ಲವೂ ನಮಗೆ ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರದಿಂದ ಬಿಡುಗಡೆಯಾಗಿ ಬರುತ್ತೆ ಒಂದು ವಾರದಲ್ಲಿ.
ಆಮೇಲೆ ಇವಾಗ ನಮ್ಮ ರಾಮದುರ್ಗ ತಾಲೂಕು ಅತ್ಯಂತ ಹಿಂದುಳಿದ ತಾಲೂಕು ಸರ್. ಇದು ನದಿ ದಡದಲ್ಲಿದೆ ಅಂದ್ರೂ ಪ್ರತಿ ವರ್ಷ ಬೇಸಿಗೆನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ನೀರಿಂದ ಪ್ರಾಬ್ಲಮ್ ಆಗ್ತಾ ಇದೆ.
ಸಮಸ್ಯೆ ಆಗ್ತದೆ
ಇವಾಗ ಮುಂದಿನ ದಿನಮಾನಗಳಲ್ಲಿ ಅಂದರೆ ಇವಾಗ ಇನ್ನೂ ಬೇಸಿಗೆ ಸ್ಟಾರ್ಟ್ ಆಗುತ್ತೆ, ಈ ಒಂದು ಅಂತರ್ಜಲ ಮಟ್ಟ ಕುಸಿಯೋದು, ಆಮೇಲೆ ಈಗ ನೀರಿನದ ವ್ಯವಸ್ಥೆ ಬಗ್ಗೆ ಪಿ ಡಿ ಒಗಳಿಗೆ ಏನಾದರೂ ಸಲಹೆ ಕೊಡೋಕ್ಕೆ ಇಷ್ಟಪಡ್ತೀನಿ.
ಇಲ್ಲ. ನಾವು ಇನ್ಸ್ಟ್ರಕ್ಷನ್ಸು ತಮಗೆಲ್ಲ ಗೊತ್ತಿದೆ, ರಾಮದುರ್ಗ ತಾಲೂಕು ಕೂಡ ಬರ ಪೀಡಿತದಿಂದ ಬರ ಅಂತ ಘೋಷಣೆ ಆಗಿದ್ದು ಒಂದು ತಾಲೂಕು ಆಗಿದೆ. ಇಲ್ಲಿ ನಾವು ಡಿ ಸಿ ಆರ್ ಕೂಡ ನಾವು ಭಾಳಷ್ಟು ಸಾರಿ ನಾವು ರಿವ್ಯೂ ಮೀಟಿಂಗ್ ಮಾಡಿದಲ್ಲಿ ಭಾಳ ಕ್ಲಿಯರಾಗಿ ಹೇಳಿದ್ದೀವಿ, ಯಾವುದೇ ಸಮಸ್ಯೆ ಇದ್ದಲ್ಲಿ ತಹಸೀಲ್ದಾರ್ ಅವರು, ಇ ಒ ಅವರು, ಆರ್ ಡಬ್ಲ್ಯೂ ಎಸ್ ಅವರು ಜಾಯಿಂಟಾಗಿ ಕುಡಿಯೋ ನೀರಿನ ಸಮಸ್ಯೆ ಪರಿಹಾರ ಮಾಡಬೇಕು. ಟ್ಯಾಂಕರ್ ಮುಖಾಂತರ ಇಮಿಡಿಯೇಟಾಗಿ ವಿತಿನ್ ಟ್ವೆಂಟಿ ಫೋರ್ ಅವರ್ಸು ಕೊಡಬೇಕಂತ ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ.
ಆಮೇಲೆ ಇನ್ನೊಂದು ದೊಡ್ಡ ಸಮಸ್ಯೆ ಏನಂದ್ರೆ ಸರ್, ನಮ್ಮ ರಾಮದುರ್ಗ ತಾಲೂಕಿನ ಗ್ರಾಮೀಣ ಜನರು ಜಾಸ್ತಿ ಗುಳೆ ಹೋಗ್ತಾ ಇದ್ದಾರೆ. ಈ ನರೇಗಾದಲ್ಲಿ ಬರೀ ನೂರು ದಿನಕ್ಕೆ ಮಾತ್ರ ಒಬ್ಬ ಮನುಷ್ಯನಿಗೆ ನೂರು ದಿನಕ್ಕೆ ಕೆಲಸ ಕೊಡಬೇಕು ಅಂತ ಒಂದು ರೂಲ್ಸ್ ಇದೆ. ಬಟ್ ಅದನ್ನು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಿ ಮಾಡಬೇಕು ಅಂತ ಜನಗಳ ಅಭಿಪ್ರಾಯ ಇದೆ. ಯಾಕಂದರೆ ಇಲ್ಲಿ ನಮ್ಮ ರಾಮದುರ್ಗ ತಾಲೂಕಿನ ಜನ ಮಹಾರಾಷ್ಟ್ರ, ಗೋವಾಗೆ ಜಾಸ್ತಿ ಗುಳೆ ಹೋಗ್ತಾ ಇದ್ದಾರೆ.
ಈಗ ಹಂಡ್ರೆಡ್ ಡೇಸಲ್ಲಿ ನಮಗೆ ಜಸ್ಟ್ ಒಂದು fifteen percent of the labour ಕಾರ್ಡ್ಸಲ್ಲಿ ಹದಿನೈದು ಪರ್ಸೆಂಟ್ ಜನ ಮಾತ್ರ ಹಂಡ್ರೆಡ್ ಡೇಸಿಗೆ ರೀಚ್ ಆಗುವ ಸಾಧ್ಯತೆ ಕಾಣ್ತಾ ಇದೆ ನಮಗೆ. ನಾವು ನಮ್ಮ ಡೇಟಾ ಪ್ರಕಾರ ಹೇಳ್ತಾ ಇರೋ ಹೇಳಿದಲ್ಲಿ ಒನ್ ಫಿಫ್ಟಿ ಡೇಸ್ ಏನಿದೆ ಅದು ನಮಗೆ ಪಾಲಿಸಿ ಮ್ಯಾಟರ್, ಅದ್ರ ಬಗ್ಗೆ ಪಾಲಿಸಿ ಡಿಸಿಷನ್ಸು ಸ್ಟೇಟಲ್ಲಿ ಹೇಳ್ತಾರೆ. ಇವಾಗ ನಮ್ಗೆ ಹಂಡ್ರೆಡ್ ಡೇಸ್ ಮಾಡೋಕ್ಕೆ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ಮೊನ್ನೆ ಕೂಡ ಒಂದು ಯಾವುದೋ ನ್ಯೂಸ್ ಬಂದಿತ್ತು, ಭಾಳಷ್ಟು ಜನ ಗೂಳೆ ಹೋಗ್ತಾ ಇದ್ದಾರೆ ಅಂತ. ನಮ್ಮೆಲ್ಲ ಅಧಿಕಾರಿಗಳು ಹೋಗಿ ಆ ಗ್ರಾಮದಲ್ಲಿ ಹೋಗಿ ಎಲ್ಲರಿಗೆ ಮನವಿ ಮಾಡಿದ್ದಾರೆ. ನಮಗೆ ರೇಟ್ಸಲ್ಲಿ ಸ್ವಲ್ಪ ಬೇರೆ ಬೇರೆ ಸಮಸ್ಯೆ ಹೇಳ್ತಾರೆ. ತ್ರೀ ಹಂಡ್ರೆಡ್ ಟೆನ್ ರುಪೀಸ್ ನರೇಗಾದಲ್ಲಿ ಮುನ್ನೂರ ಹತ್ತು ರೂಪಾಯಿ ಕೊಡ್ತೀರಾ, ನಮಗೆ ಬೇರೆ ಕಡೆ ಹೋಗಿದ್ದಲ್ಲ ಆರುನೂರು ರೂಪಾಯಿ ಕೊಡ್ತಾರಂತ ಇದೆ. ಆದರೂ ಕೂಡ ನಾವು ಅವರಿಗೆ ಬೆನಿಫಿಟ್ಸು ಮತ್ತು ಡಿಸ್ಅಡ್ವಾಂಟೇಜಸ್ ಎಲ್ಲ ಹೇಳ್ತಾ ಇದ್ದೀವಿ. ನೀವು ಅಲ್ಲಿ ಹೋಗಿದ್ದಲ್ಲಿ ನಿಮಗೆ ರೆಂಟಿಗೆ, ಊಟ ಮಾಡಲಿಕ್ಕೆ ಬೇರೆ ಬೇರೆ ಕಾಸ್ಟ್ ಎಲ್ಲ ಬರುತ್ತೆ, ನೀವು ಇಲ್ಲೇ ಇದ್ದಲ್ಲಿ ನಿಮಗೆ ಮುನ್ನೂರು ರೂಪಾಯಿ ಬರುತ್ತೆ ಅಂತ ನಾವು ಹೇಳ್ತಾ ಇದ್ದೀವಿ. ನಾವು ಕೂಡ ಕನ್ವಿನ್ಸ್ ಮಾಡಿ ಅವರಿಗೆ ಕರೆಸ್ತೀವಿ.
ಧನ್ಯವಾದ sir. Last but least question ಒಂದೇ ಒಂದು ಏನಂದರೆ, ನಮ್ಮ ರಾಮದುರ್ಗ ತಾಲೂಕಿನ ಆಡಳಿತ ಅಂದರೆ ಎಲ್ಲ ಡಿಪಾರ್ಟ್ಮೆಂಟ್ ಅಧಿಕಾರಿಗಳು ಜನರಿಗೆ ತಕ್ಷಣಕ್ಕೆ ಸ್ಪಂದಿಸ್ತಾ ಇಲ್ಲ, ತಮ್ಮ ಕೆಲಸಗಳಲ್ಲಿ ತುಂಬ ವಿಳಂಬ ಆಗ್ತಾ ಇದೆ. ಇವನ್ನ ತಲಾಟಿಗಳಾಗಿರ್ಬೋದು, ಪಿ ಡಿ ಒಗಳಾಗಿರ್ಬೋದು, ಹಾಂ ಇನ್ನೂ ಹತ್ತು ಹಲವು ಅಧಿಕಾರಿಗಳು ಸಮಸ್ಯೆಗಳಿಗೆ ಅತಿ ಬೇಗನೆ ಸ್ಪಂದಿಸ್ತಾ ಇಲ್ಲ, ಕೆಲಸದಲ್ಲಿ ತುಂಬ ವಿಳಂಬ ಮಾಡ್ತಾ ಇದ್ದಾರೆ.
ಇಲ್ಲ, ಈಗ ನಾನು ಕೂಡ I M ನಾನು ಜಾಯ್ನ್ ಆಗಿ ಒನ್ ಮಂತೇ ಆಗಿದೆ. ಸುಮಾರು ಆರು ತಾಲೂಕು ಆಲ್ರೆಡಿ ನಾವು ವಿಸಿಟ್ ಮಾಡಿದ್ದೀವಿ. ನಮ್ಮದೇನಂತಂದರೆ ನಾವು ತಾಲೂಕದಲ್ಲಿ ವಿಸಿಟ್ ಮಾಡಿದಲ್ಲಿ ನಮ್ಮ ಏನೇನು ಸಮಸ್ಯೆಗಳು ಏನೇನು ಇದಾವೆ ಅಂತ ನಮ್ಗೆ ಗೊತ್ತಾಗುತ್ತೆ. ಈ ಥರ ಸಮಸ್ಯೆದಲ್ಲಿ ನಾವು ಕಟ್ಟುನಿಟ್ಟಿನ ಅವರಿಗೆ ನಿರ್ದೇಶನ ನೀಡ್ತೀವಿ. ಯಾವುದೇ ಜನರ ಸಮಸ್ಯೆಗಳಿದ್ದಲ್ಲಿ ಅವರಿಗೆ ಸ್ಪಂದಿಸಬೇಕಂತ ನಾವು ಹೇಳ್ತೀವಿ. Right, thank you.
Thank you.
ಇಲ್ಲ, ಇದು ಪ್ಲ್ಯಾಂಡ್ ಇತ್ತು. ನಾನು ಹೇಳಿದ್ದೆ ಸವದತ್ತಿ ರಾಮದುರ್ಗ ರಾಮದುರ್ಗ ಅಂತ ನಾವು ಹೇಳಿದ್ದೆ. ನನ್ನ ನನ್ನೊಂದು ಶೆಡ್ಯೂಲ್ ಬರುತ್ತೆ, ಆ ಶೆಡ್ಯೂಲ್ ತಕ್ಕಂಗೆ ಬಂದಿದ್ದೀನಿ. ಬಟ್ ಸರ್ಪ್ರೈಸಾಗಿ ಕೂಡ ಬರ್ತೇನೆ. Thank you.
Thank you.
Okay, thank you.